ವೀಕ್ಷಕರೇ, ಶೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹೇಮಾವತಿ ವಸಂತ್ ಕುಮಾರ್ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಅವರು ಏನು ಹೇಳಿದ್ದಾರೆ ಕೇಳೋಣ.
ನನ್ನ ಹೆಸರು ಹೇಮಾವತಿ, ಶೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ಆ, ನನ್ನನ್ನು ಆಯ್ಕೆ ಮಾಡಿದಂತಹ ಎಲ್ಲ ಸದಸ್ಯರುಗಳಿಗೂ ಹಾಗೂ ಆ, ಇಲ್ಲಿನ ಆ, ಗ್ರಾಮಸ್ಥರ ಗ್ರಾಮಸ್ಥರ ಮುಖಂಡರಿಗೂ
ನನ್ನನ್ನು ಮುಖಂಡರು. ನನ್ನ
ನನ್ನ ಅಭಿನಂದನೆಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೀನಿ.
ಹ್ಞೂ.
ಸ್ಮಶಾನದ ವಿಚಾರದಲ್ಲಿ ಬಂದಾಗ ಸ್ಥಳಾವಕಾಶದ ಕೊರತೆ ಎಲ್ಲಾ ಗ್ರಾಮಗಳಲ್ಲೂ ಕಾಣ್ತಾ ಇದೆ. ಸೊ ಅದಕ್ಕೆ ತಹಸೀಲ್ದಾರ್ ಅವರು ಒಂದು ಸಹಕಾರ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಆ ವಿಚಾರದಲ್ಲಿ ನಾನು ಹೆಚ್ಚಿಗೆ ಮಾತನಾಡುವಂತ ಅವಶ್ಯಕತೆ ಇಲ್ಲ.
Sir, twenty five percent S C S ಟಿಗೆ ಅವ್ರಿಗೆ ಏನು ಅನುಕೂಲ ಮಾಡ್ಕೊಡ್ತಾ ಇದ್ದೀರಾ ಸರ್?
ಹ್ಮ್ ಹಾ ಎಸ್ ಸಿ ಎಸ್ ಟಿ ಬರುವಂತ twenty two point five percent ನಲ್ಲಿ ನನಗೆ ಬಂದಂತ ಮಾಹಿತಿ ಮತ್ತೆ ನಮ್ಮ ಪತ್ನಿಯವರಿಗೆ ಕಳಿಸಿರುವಂತಹ ಇದರಲ್ಲಿ ದಾಖಲಾತಿ ಪ್ರಕಾರ ಕಂಪ್ಯೂಟರ್ ಓದುವಂತ ಮಕ್ಕಳಿಗೆ ಆಗಿರ್ಬೋದು, ಅಥವಾ ಈ ಮರಣ ಹೊಂದಿದಂತ ಮ ಜನಗಳಿಗೆ ಆಗಿರ್ಬೋದು, ಮತ್ತೆ ಹಾಸ್ಪಿಟಲ್ಗೆ ಹೋಗುವಂತ ಮೇಜರ್ ಆಗಿ ಯಾವ್ದಾದ್ರು ವಿಶೇಷ ಆರೋಗ್ಯದ ವಿಚಾರದಲ್ಲಿ ವಿಶೇಷ ಇರುವಂತವರಿಗೆ ಆಗಿರ್ಬೋದು, ಟ್ವೆಂಟಿ ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ನ ಉಪಯೋಗಿಸ್ಕೊತಾ ಇದೆ. ಹಾಗೇನೆ ಉಳಿದಂತ ಹಣನ ಅದೇ ಕಾಲೋನಿಯ ಜನಗಳ ಒಂದು ಮೂಲಭೂತ ಸೌಕರ್ಯಕ್ಕೆ ಉಪಯೋಗಿಸ್ತದೆ.
ಸರ್, ಫೈವ್ ಪರ್ಸೆಂಟ್ ಅಂಗವಿಕಲರ ಬಗ್ಗೆ ಗಮನ ಹೇಗೆ ಹರಿಸ್ತೀರಾ?
ಅಂಗ ಅಂಗವಿಕಲರ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ ಸಂಜೀವ್ ಅಂತ ಅಂದ್ಬಿಟ್ಟು ಒಬ್ಬ ಕಾರ್ಯಕರ್ತ ಇದ್ದಾನೆ. ಅವನು ಹೇಳದಂತ ಮೇರೆಗೆ ಕೆಲವು ಮಕ್ಕಳುಗಳಿಗೆ ಮೆಡಿಸಿನ್ ಚಾರ್ಜಸ್ಗಳಿರ್ಬೋದು, ಇಂಥವೆಲ್ಲ, ಮತ್ತೆ ಕೆಲವು ಮೆಡಿಸಿನ್ ಚಾರ್ಜಸ್ಗಳು ಕೊಟ್ಟವ್ರೆ, ಮತ್ತೆ ಮೇಂಟೆನೆನ್ಸ್ ಅಂತ ಕೊಟ್ಟಿರ್ತಾರೆ ಹೊರತು ಯಾವುದೇ ವಾಹನದ ಆಗ್ಬೋದು, ಸೈಕಲ್ ಆಗ್ಬೋದು, ಸ್ಕೂಟರ್ ಈ ತರದ ಯಾವ್ದು ವಿತರಣೆ ಮಾಡಿಲ್ಲ.
ಸರ್, ಶಾಸಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಶಾಸಕರು ಸದ್ಯಕ್ಕೆ ಸ್ಪಂದಿಸ್ತಾವ್ರೆ, ಯಾವುದೇ ವಿಚಾರದಲ್ಲೂ ಏನ್ ತೊಂದರೆ ಇಲ್ಲ. ಶಾಸಕರ ವಿಚಾರದಲ್ಲಿ ನಾವೇನು ಎರಡು ಮಾತಾಡುವಂತ ವ್ಯವಸ್ಥೆ ಏನಿಲ್ಲ, ಸ್ಪಂದಿಸ್ತಾರೆ. ನಮ್ಮ ಪಂಚಾಯತಿಗೆ ಅನುದಾನದ ವಿಚಾರದಲ್ಲಿ ಬಂದಾಗ ಕೆಲವು ಹಳ್ಳಿಗಳಿಗೆ ಅನುದಾನ ಕೊಡಬೇಕು ಅಂತ ಶಾಸಕರನ್ನ ಈ ಮೂಲಕ ಮನವಿ ಮಾಡ್ಕೊತಾ ಇದ್ದೀನಿ.
Okay sir, thank you sir.